Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. Okay guys, Bigg Boss live ಅಪ್ಡೇಟ್ನಲ್ಲಿ ಏನಾಗ್ತಿದೆ ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ನಲ್ಲಿ ನಾಲ್ಕು ಜನ ಕ್ಯಾಪ್ಟನ್ಸಿ ಅಭ್ಯರ್ಥಿಗೆ ಯಾರು ಅರ್ಹತೆ ಪಡ್ಕೋತಾರೆ ಅಂತ ಒಂದು ಟಾಸ್ಕ್ನ ನೀಡಿದ್ದಾರೆ. ಅಂದರೆ ಸ್ಟೂಡೆಂಟ್ ಆಫ್ the week ಯಾರು ತಗೊಂಡಿರ್ತಾರೆ ಅವ್ರಿಗೆ ಈ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ನ ಪೈಕಿ ಕೊನೆಗೂ ಕಾವ್ಯರವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅವರು ಅವರ ಒಂದು ಫೋಟೋ ಏನಿದೆ ಅದನ್ನ ತುಂಬಾ ಹೈಡ್ ಪ್ಲೇಸ್ನಲ್ಲಿ ಹೌಸ್ ಇಟ್ಟಿರ್ತಾರೆ. ಸೊ ಆದ್ದರಿಂದ ಅವ್ರದ್ದು ಅವ್ರ ಫೋಟೋ ಒಂದು ಯಾರಿಗೂ ಕೂಡ ಸಿಗೋದಿಲ್ಲ. ಕೊನೆಯದಾಗಿ ಅವ್ರ ಫೋಟೋ ಸೇಫ್ ಏನಿದೆ ಆ ಒಂದು ಬೋರ್ಡ್ಗೆ ಬಂದು ಬೀಳುತ್ತೆ. ಆದ್ದರಿಂದ ಅವರು ಕ್ಯಾಪ್ಟನ್ ಆಗಿರುವಂಥ ರಘು ಅವರ ಜೊತೆ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಬೇಕಾಗಿದೆ. ಆ ಒಂದು ಟಾಸ್ಕ್ ಇನ್ನೂ ಕೂಡ ಶುರು ಆಗಿಲ್ಲ. ಸೊ ಯಾರು ಗೆದ್ರು, ಯಾರು ಕ್ಯಾಪ್ಟನ್ ಆದರು ಅಂತ ಆ ಒಂದು ಟಾಸ್ಕ್ ಮುಗಿದ ಕೂಡಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಕಳಪೆ ಉತ್ತಮ ಬಂದು ಕಳಪೆನ ಧ್ರುವರವ್ರಿಗೆ ಕೊಡ್ತಾ ಇದ್ದಾರೆ. ಹೌದು ಗೈಸ್, ಮನೆ ಮಂದಿ ಕೊಡ್ತಾ ಇರುವಂಥ ರೀಸನ್ ಬಂದು ಲಾಸ್ಟ್ ವೀಕ್ ಅವ್ರಿಗೆ ಉತ್ತಮ ಕೊಟ್ಟಿದ್ದು, ಬಟ್ ಆ ಒಂದು ಉತ್ತಮದಲ್ಲಿ ಕೊಟ್ಟಿದಂತಹ ಒಂದು ಮೆಡಲ್ ಅಥವಾ ಬ್ಯಾಡ್ಜ್ ಏನಿತ್ತು ಆ ಒಂದು ಬ್ಯಾಡ್ಜ್ನ ನನಗೆ ಬೇಕಾಗಿಲ್ಲ, ಇದು ನಮಗೆ ಬೇಡ ಈ ಒಂದು ಉತ್ತಮ ಅಂತ ಹೇಳಿ ವಾಪಸ್ ಕೊಡ್ತಾರೆ ಕ್ಯಾಪ್ಟನ್ಗೆ. ಆದ್ದರಿಂದ ಮನೆ ಮಂದಿ ನಾವು ಕೊಟ್ಟಂತಹ ಒಂದು ರೀಸನ್ ಏನಿತ್ತು ಆ ಒಂದು ರೀಸನ್ನ ಇವರು ಡಿಸ್ರೆಸ್ಪೆಕ್ಟ್ ಮಾಡಿ ಆ ಒಂದು ಉತ್ತಮನ ವಾಪಸ್ ಕೊಟ್ಟಿದ್ದಾರೆ ಅಂತ ಕೆಲವು ಜನ ಹೇಳ್ತಾ ಇದ್ದಾರೆ. ಮನೆಯ ಕ್ಯಾಪ್ಟನ್ ಆದಂತಹ ರಘುರವರು ಕೊಡ್ತಾರಂಥ ರೀಸನ್ ಬಂದು ಇವ್ರಿಗೆ ಡಿಬಾರ್ ಅಂತ ಬರುತ್ತೆ. ಆ ಒಂದು ಡಿಬಾರ್ನ ಇವರು ಡಿಬೇಟ್ ಮಾಡಿ ನಾನು ಯಾಕೆ ಡಿಬಾರ್ ಅಲ್ಲ ಅಂತ ಇವರು ಏನೂ ಕೂಡ ವಾದ ಮಾಡೋದಿಲ್ಲ, ಹಾಗೆ ಒಪ್ಕೋತಾರೆ ಅಂತ ಹೇಳ್ತಾ ಅವ್ರಿಗೆ ಆ ಒಂದು ರೀಸನ್ನ ಕೊಡ್ತಾ ಇದ್ದಾರೆ. ನಂತರ ರಿಷಾ ಏನಿದ್ದಾರೆ ಇವರು ಅವ್ರು ಕೊಡ್ತಾ ಇರೋಂಥ ರೀಸನ್ ಬಂದು ನಾನು ಎಲ್ಲ ಕಡೆನೂ ಕೆಲಸ ಮಾಡ್ತೀನಿ, ಅಂದರೆ ಅಡುಗೆ ಮನೆ ಆಗಿರ್ಬೋದು ಎಲ್ಲ ಕಡೆನೂ ನಾನು ಕೆಲಸ ಮಾಡ್ತೀನಿ ಅಂತ ಅವ್ರು ಹೇಳ್ಕೊತಾರೆ ಮತ್ತು ಮನೆ ಮಂದಿ ಎಲ್ಲ ಹೇಳಿದ್ದಾರೆ. ಬಟ್ ಈ ವಾರ ಇವ್ರು ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಇವರ ಟಾಸ್ಕ್ ಆಯಿತು ಮತ್ತು ಇವರ ಆ ಒಂದು ಮಾತುಕತೆ ಆಯಿತು, ಅದನ್ನು ಬಿಟ್ಟು ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಆದ್ದರಿಂದ ಇವ್ರಿಗೆ ನಾನು ಕಳಪೆ ಕೊಡ್ತಾ ಇದ್ದೀನಿ ಅಂತ ಫೈನಲಾಗಿ ಅವ್ರಿಗೆ ಈ ಒಂದು ಕಳಪೆನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರದ ಕಳಪೆ ಬಂದು ಅವ್ರಿಗೆ ಸಿಕ್ಕಿದೆ, ಉತ್ತಮ ಬಂದು ರಿಷಿಕಾಗೆ ಸಿಕ್ಕಿದೆ ಅನ್ನೋ ಒಂದು ಅಪ್ಡೇಟ್ ಬಂದಿದೆ. ಹೌದು ಗೈಸ್, ಇದು ಇವಾಗಿನ ಅಪ್ಡೇಟ್. ನೆಕ್ಸ್ಟ್ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನ ಅಪ್ಡೇಟ್ ನಾನು ನಿಮಗೆ ಮಾಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.